ಆಕಾಶವಾಣಿ ಮೈಸೂರು. ಹಾದಿಯಲ್ಲಿ ಕಂಡ ಮುಖ.
ಇಂದಿನ ಕಾರ್ಯಕ್ರಮದಲ್ಲಿ ಆನಂದೂರು ಕೊಪ್ಪಲಿನ ನಾಟಕದ ಮೇಷ್ಟ್ರು ವೆಂಕಟಸ್ವಾಮಪ್ಪ ಅವರೊಂದಿಗೆ ಆತ್ಮೀಯ ಮಾತುಕತೆ. ಪ್ರಸ್ತುತಿ ಅಬ್ದುಲ್ ರಶೀದ್.
ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರವಿಡಿದ ಕಲಾಧರೆಯೇ, ಅಮರ ಕಲಾಕೃತಿಯೇ. ಈ ಚಂದ್ರಮನ ಕರವಿಡಿದ ಕಲಾಧರೆಯೇ, ಕಲಾಧರೆಯೇ.
ಕೇಳುಗರಿಗೆಲ್ಲ ನಮಸ್ಕಾರ. ಆಕಾಶವಾಣಿ ಮೈಸೂರು ಕೇಂದ್ರದ ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಜೊತೆ ಮೈಸೂರು ತಾಲೂಕು ಇಲವಾಲ ಹೋಬಳಿ ಆನಂದೂರು ಕೊಪ್ಪಲು ಯಾಚೇಗೌಡನಹಳ್ಳಿಯ ನಾಟಕದ ಮೇಷ್ಟ್ರು ದೊಂಬಿದಾಸರ ಕುಲದ ವೆಂಕಟಸ್ವಾಮಪ್ಪ ಅವರಿದ್ದಾರೆ. ವೆಂಕಟಸ್ವಾಮಪ್ಪ ಅವರಿಗೆ ಈಗ ಎಂಬತ್ತೊಂದರ ಹರೆಯ. ಒಂದು ಕಾಲದಲ್ಲಿ ಪೌರಾಣಿಕ ಐತಿಹಾಸಿಕ ನಾಟಕಗಳಲ್ಲಿ ಹೀರೋ ಆಗಿ ಮೆರೆದವರು. ಭಕ್ತ ಪ್ರಹ್ಲಾದನಾಗಿ, ಶನಿಮಹಾತ್ಮೆಯ ರಾಜ ವಿಕ್ರಮನಾಗಿ, ಸತ್ಯವ್ರತನಾಗಿ, ಸತ್ಯಹರಿಶ್ಚಂದ್ರ ನಾಟಕದ ಹರಿಶ್ಚಂದ್ರನಾಗಿ ಹೆಸರಾದವರು. ನಾಟಕದಲ್ಲಿ ನಟಿಸಿ ಸ್ವಲ್ಪ ಸುಸ್ತಾದ ಮೇಲೆ ಡ್ರಾಮಾ ಮೇಷ್ಟ್ರಾದರು. ಈಗ ಹೊಟ್ಟೆಪಾಡಿಗೆ ಯಾರಾದರೂ ಹಾಡುವಾಗ ಹಾರ್ಮೋನಿಯಂ ನುಡಿಸ್ತಾರೆ. ಒಂದೆಕರೆ ಜಮೀನಿನಲ್ಲಿ ಜೋಳ ರಾಗಿ ಬೆಳೆದು ಜೀವಿಸ್ತಾ ಇದ್ದಾರೆ. ಇವ್ರ ತಂದೆ ವೆಂಕಟರಮಣಯ್ಯ, ಅವರ ತಂದೆ ಅಂದರೆ ಇವರ ಅಜ್ಜ ಕರಿಯಪ್ಪ ಅವರು ಕೂಡ ಕಲಾವಿದರಾಗಿದ್ದವರು. ವೆಂಕಟಸ್ವಾಮಪ್ಪ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ನಿಮ್ಮ ಕುಲದ ಕತೆ ಹೇಳಿ.
ನಮ್ಮ ಕುಲದ ಕಥೆ ಅಂದರೆ ದೊಂಬಿದಾಸ ಜನಾಂಗಕ್ಕೆ ಸೇರಿದವರಾಗಿ ನಾವು ಹಳ್ಳಹಳ್ಳಿಯಲ್ಲಿ ನಾಟಕ ಆಡ್ಕೊಂಡು, ಭಿಕ್ಷೆ ಮಾಡ್ಕೊಂಡು, ಕೂಲಿ ಮಾಡಿಕೊಂಡು ಅಲ್ಲಲ್ಲಿ ಜೀವನ ಮಾಡ್ತಿದ್ದೋ ಸರ್. ಈ ರೀತಿ ಇರೋದ್ರಿಂದ ಒಂದಾನೊಂದು ದಿವಸ ನಮಗೆ ಊಟಕ್ಕೆ ತುಂಬ ಪ್ರಾಬ್ಲಮ್ ಆಗೋಯ್ತು. ನಮ್ಮ ತಾಯಿ ಕಂಡೋರ ಮನೆಗೆ ಹೋಗಿ ಇಷ್ಟಿಷ್ಟು ಊಟವನ್ನು ಈಸ್ಕೊಬಂದು ನಮಗೆ ಕೊಟ್ಟು ಜೀವನ ಸಾಕ್ತಿದ್ರು. ಒಂದಾನೊಂದು ದಿವಸ ಅದು ಸಿಕ್ಕಲಿಲ್ಲ ಸರ್. ರಾಗಿ ಬೀಸಿ ಹಸಿಟ್ಟು ತಕ್ಕ ಬಂದು ಏಳು ಜನ ಜನಾಂಗಕ್ಕೆ ಇಷ್ಟಿಷ್ಟಿಷ್ಟು ರೊಟ್ಟಿ ಥರ ಮಾಡಿ ನಮಗೆ ಕೊಟ್ಟರು ಸರ್. ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಾವೆಲ್ಲ ಅನುಭವಿಸ್ಕೊಂಡು ಜೀವನ ಮಾಡಿಕೊಂಡು ಕೊಲೆಗೆ ಅಲ್ಲಲ್ಲಿ ನಾಟಕ ಆಡಿಕೊಂಡು ಏಜಾಯಿತು ಸರ್ ನಮಗೆ. ಒಂದು ಎಕರೆ ಜಮೀನಲ್ಲಿ ನಾವು ಏಳು ಜನ ಜೀವನ ಮಾಡ್ತಿದ್ವು ಸರ್, ಸಾಕಾಯ್ತಿರ್ಲಿಲ್ಲ. ಅಲ್ಲಿ ತುಂಬ ಕಷ್ಟ ಕಾರ್ಪಣ್ಯ, ಅಷ್ಟಷ್ಟು ಹೇಳೋಕ್ಕಾಗಲ್ಲ ಸರ್. ಕಣ್ಣೀರು ಧಾರಾಕಾರ ಕರಿತಿತ್ತು ಸರ್. ನೀರು ಕುಡ್ಕೊಂಡು ಒಂದೊಂದು ದಿವಸ ಮನಗ್ಬಿಟ್ಟಿದ್ದೀವಿ ಸರ್. ಸೊಪ್ಪು, ಕಾಡಿನಲ್ಲಿರ್ತಕ್ಕಂಥ ಸೊಪ್ಪು, ಹುಳ್ಳಿ ಕಾಳು ಅದನ್ನು ಹಾಕಿ ಬೇಯಿಸ್ಕೊಂಡು ಇಷ್ಟಿಷ್ಟು ತಿಂದು ಮಲಗಿದ್ದೀವಿ ಸರ್. ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ಕೊಂಡು ಹಾಗಾಗಿ ನಾವು ಹಳ್ಳಹಳ್ಳಲ್ಲಿ ನಾಟಕ ಆಡ್ಕೊಂಡು ಕಷ್ಟಗಳನ್ನು ಅನುಭವಿಸ್ಕೊಂಡು ಕರೆದಾಗ ಶ್ರವ ಸಂಸ್ಕಾರಕ್ಕೆ ಅಲ್ಲಿಗೋಗೋದು, ಭಜನೆ ಮಾಡೋದು, ಈ ರೀತಿಯಾಗಿ ಜೀವನ ಮಾಡಿಕೊಂಡು ಕಾಲ ಮಾಡಿಕೊಂಡು ತುಂಬ ಕಷ್ಟಗಳನ್ನು ಅನುಭವಿಸ್ತಿದ್ದೀವಿ ಸರ್. ಈಗಲೂ ನಮಗೆ ಕಷ್ಟ ತಪ್ಪದ್ದೇ ಅಲ್ಲ. ಮಕ್ಕಳಿಲ್ಲ, ನೋಡೋರಿಲ್ಲ, ನಮ್ಮನ್ನು ಏನು ಎಂತ ಅನ್ನೋದು ಮಾತಾಡ್ಸೋರೇ ಇಲ್ಲ ಸರ್. ಈ ರೀತಿಯಾಗಿ ನಾವು ದಂಪತಿಗಳಿಬ್ಬರಿದ್ದೀವಿ. ನಮ್ಮ ಹೆಂಗಸರು ನಮಗೇನೋ ಮಾಡಾಕ್ಬೇಕು, ನಾವು ತಿನ್ನಬೇಕು, ನಾವು ಈ ರೀತಿ ಕಾಲ ಮಾಡ್ಕೊಂಡು ಎಂಬತ್ತೊಂದು ವರ್ಷ ವಯಸ್ಸು. ಈ ರೀತಿ ಇರೋದ್ರಿಂದ ಹೆಂಗೋರು ಹಿರಿಯವರ ಆಶೀರ್ವಾದದಿಂದ ಏನೋ ಕಾಲ ಮಾಡ್ತಾಯಿದ್ದೀವಿ ಸರ್. ಭಿಕ್ಷವ ನೀಡಿರಯ್ಯ ಎನಗೆ ಭಿಕ್ಷವ ನೀಡಿರಯ್ಯ, ಭಿಕ್ಷವ ನೀಡಿರಯ್ಯ ಎನಗೆ ಭಿಕ್ಷವ ನೀಡಿರಯ್ಯ, ಭಿಕ್ಷವ ನೀಡಿ ಅಕ್ಷಯ ಪಡೆಯಿರಿ, ಭಿಕ್ಷವ ನೀಡಿ ಅಕ್ಷಯ ಪಡೆಯಿರಿ, ಸಾಕ್ಷಿಯಾಗಿರಯ್ಯ ಸ್ವಾಮಿಗೆ ಸಾಕ್ಷಿಯಾಗಿರಯ್ಯ, ಸ್ವಾಮಿಯಾಕ್ಷಿರಯ್ಯ ನೀವು ಸಾಕ್ಷಿಯಾಗಿರಯ್ಯ, ಭಿಕ್ಷವ ನೀಡಿರಯ್ಯ ಎನಗೆ ಭಿಕ್ಷವ ನೀಡಿರಯ್ಯ. ನಮ್ಮದು ಮುತ್ತಾತರ ಕಾಲದಿಂದ ಬತ್ತಿದ್ದಾಗ ಒಂದು ಡ್ರಾಮಾ ಮಾಡಿಕೊಂಡು ಇದು ಮಾಡ್ಕೊಂಡು ಬತ್ತಿದ್ದಾಗ ದಾಸ ಜನಾಂಗ ಅಂತ ಹೆಸರಿಟ್ಕೊಂಡಾಗ ನಾಟಕ ಆಡುವಾಗ ಏನು ದಂಬಿ ಎದ್ದು ಬಿಡ್ತು ಜನ. ದಂಬಿ ಇದ್ದಾಗ ಓ ಇವ್ರು ದಂಬಿದಾಸರು ಕಣೋ ದಂಬಿದಾಸರು ಕಣೋ ಅನ್ನತಕ್ಕಂಥ ಕೂಗು ಜಾಸ್ತಿ ಆಗೋಯ್ತು ಯಾವ ಊರಿಗೆ ಹೋದ್ರೂ. ಈ ನಮ್ಮ ಜೀವನಕ್ಕೆ ಒಂದು ಆಧಾರವಾಯಿತು. ವೆಂಕಟಪ್ಪ ಅಂತಕ್ಕಂಥವ್ರು, ಅವ್ರ ಮಗ ಕರಿಯಪ್ಪ ಅಂತ, ಕರಿಯಪ್ಪನ ಮಗ ನಮ್ಮ ತಂದೆ ವೆಂಕಟರಮಣಯ್ಯ ಅಂತ, ವೆಂಕಟರಮಣಯ್ಯನ ಮಗ ನಾನು ವೆಂಕಟಸ್ವಾಮಪ್ಪ ಅಂತ ಸಹ. ಈ ಥರ ಎಲ್ಲ ಜೀವನ ಮಾಡ್ಕೊಂಡು ಕಾಲ ಮಾಡಿಕೊಂಡು ವ್ಯವಹಾರ ಮಾಡ್ತಾ ಇದ್ದಾಗ ಇವರು ಗರಡ್ಗಂಬ ಹಿಡ್ಕೊಂಡು ಭಿಕ್ಷಾ ಮಾಡಿಕೊಂಡು ಕಾಡಿನಲ್ಲಿ ಮರತಾವು ಗೌಜ್ಲಕ್ಕಿ ಬ್ಯಾಟೆ ಆಡೋದು, ಭಿಕ್ಷೆ ಮಾಡೋದು, ಇದ್ದಿದ್ದನ್ನು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮರದಡಿಲಿ ವಾಸ ಮಾಡ್ತಿದ್ರು ಸರ್. ಈ ಥರ ವಾಸ ಮಾಡ್ಕೊಂಡಿದ್ದಾಗ ಯಾವ ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ಯಾಕೆ ಇರಲ್ಲ ಈ ರೀತಿ ಮಾಡ್ತೀರಿ ಅಂದ್ಬಿಟ್ಟು ಸರ್ಕಾರ ವತಿಯಿಂದ ಗ್ರಾಂಟು ಕೊಟ್ಟರು ಸರ್. ಆ ಗ್ರಾಂಟ್ ಕಟ್ಕೊಂಡು ಅಷ್ಟೋ ಇಷ್ಟೋ ಮಾಡ್ಕೊಂಡು ಸರ್ಕಾರ ವತಿಯಿಂದಲೇ ನಾವು ಒಂದು ಎಕರೆ ಜಮೀನು ಕೊಟ್ಟರು. ಆ ಜಮೀನಿಂದ ಜೀವನ ಮಾಡಿಕೊಂಡು ಭಿಕ್ಷಾಟನೆ ಮಾಡಿಕೊಂಡು ನಾಟಕ ಮಾಡ್ಕೊಂಡು ಭಜನೆ ಮಾಡಿಕೊಂಡು ತತ್ವ ಪದಗಳು, ಗಂಗೆ ಗೌರಿ ಕತೆ ಭಜನೆ ಇವೆಲ್ಲ ಮಾಡಿಕೊಂಡು ಸರ್ ಕಾಲ ಮಾಡಿಕೊಂಡು ಇಲ್ಲಿ ತನಕ ಈ ಜೀವನನೇ ನಮ್ಮ ಮುಡುಪಾಗಿದೆ ಸರ್. ಬರೆಯುವೆ ನಿಂತು ಲಿಪಿಯ ಚಿಪಿಯ, ಬರೆಯುವೆ ನಿಂತು ಲಿಪಿಯ ಚಿಪಿಯ, ಪುರವನು ನೀ
ನೇಗೆ ಪುರವನು ನೇಗೆ ಧರೆಯೊಳು ನಾನು ತರುಣಿಯ ಮಾರುವ ಗತಿಯಾಯ್ತೆನಗೆ. ತರುಣಿಯ ಮಾರುವ ಗತಿಯಾಯ್ತೆನಗೆ ಬರೆಯುವೆ ನೆಂತು ಲಿಪಿಯ ಸಿಪಿಯ.
ನಾವು ಐದು ಜನ ಗಂಡು ಮಕ್ಕಳು ಇರುವಾಗ ನಾವು ಜೀವನ ಮಾಡಬೇಕಾದ್ರೆ ತುಂಬ ತಾಪತ್ರ ಇತ್ತಲ್ಲ ಸರ್. ಆಗ ನಮ್ಮ ತಂದೆ ಹೊರಗಡೆ ಭಿಕ್ಷೆ ಮಾಡಿಕೊಂಡು ಬರುವಾಗ ಮನೇಲಿ ಕುಂತ್ಕೊಳ್ಳೋದು, ಕಥಾಶ್ರವಣಗಳು ಹೇಳೋದು, ಈ ನಾಟಕ ಹೀಗೆ, ಈ ಹಾಡು ಹೀಗೆ, ಈ ಥರ ಈ ಇದನ್ನು ಈ ರೀತಿ ಹಾಡಬೇಕು, ಈ ರೀತಿ ಮಾಡಿಕೊಂಡು ಮನೇಲಿ ಸಿಂಗಟ್ ಪೆಟ್ಟಿ ಇತ್ತು ಸರ್. ಆಗ ನಾಟಕಗಳನ್ನು ನಮಗೆ ಅಭ್ಯಾಸಗಳನ್ನು ಮಾಡಿ ನಾವು ಪಾತ್ರಕ್ಕೆ ಬಣ್ಣ ಹಾಕೋದು ಕಲಿಸಿ, ಡ್ರೆಸ್ ಹಾಕೋದು ಕಲಿಸಿ, ಆ ಮೇಕಪ್ ಯಾವ ರೀತಿ ಡ್ರೆಸ್ ಮಾಡ್ಕೋಬೇಕು ಅವೆಲ್ಲ ಮಾಡ್ಕೊಂಡು ಕಲಿಸ್ಕೊಂಡು ಬಯಲಲ್ಲಿ ನಾವು ನಾಟಕ ಆಡ್ತಿದ್ದೆ ಸರ್. ಕಷ್ಟ ಕಾರ್ಪಣ್ಯಗಳನ್ನ ಜೀವನ ಸಾಗಿಸ್ಕೊಂಡು ಈ ಕಥಾಶ್ರಮಗಳನ್ನ ನಮ್ಮ ತಂದೆ ಭಾರಿ ಕಷ್ಟಪಟ್ಟು ನಮ್ಮೆಲ್ಲರಿಗೂ ಹೇಳ್ಬೇಕು. ನಮ್ಮ ಜೀವನ ಹೇಳಲಿಲ್ಲ ಅಂದರೆ ಜೀವನ ಇಲ್ಲ, ಅದನ್ನು ಹೋಗಲಿಲ್ಲ ಅಂದರೆ ನಾವು ಪಾತ್ರ ಮಾಡಲಿಲ್ಲ ಅಂದರೆ ನಮಗೆ ಉದರ ಪೋಷಣೆಯೇ ಇಲ್ಲ. ಭಾರಿ ಕಷ್ಟ ಇತ್ತು. ಇಂಥ ಕಷ್ಟದಲ್ಲಿ ನಾವು ಬಹಳ ನೊಂದಿದ್ದೀವಿ ಸರ್. ಜ್ಞಾನ ಮಾರ್ಗವನ್ನು ಆಗಾಗ ಒಂದೊಂದು ನಾಟಕಕ್ಕೆ ನಮ್ಮ ತಂದೆ ಹೇಳ್ತಿದ್ರು ಸರ್. ವಿದ್ಯಾಭ್ಯಾಸಕ್ಕೆ ಪ್ರಹ್ಲಾದ ಹೋಗುವಾಗ ತಂದೆ ಕಳಿಸ್ತಾನೆ ಸರ್. ಆ ವಿದ್ಯಾಭ್ಯಾಸದಲ್ಲಿ ನಾರಾಯಣ ನಾಮ ಸ್ಮರಣೆಯಲ್ಲಿ ಪ್ರಹ್ಲಾದ ಇರಬೇಕು ಸರ್. ತಂದೆಯಾದ ಕಶ್ಯಪನಿಗೆ ಹರಿನಾಮಾಮೃತ ಅವ್ರಿಗೆ ಸಲ್ತಿತ್ತಿಲ್ಲ, ಅವ್ರಿಗೆ ಬಹಳ ಕೋಪವಾಗಿದ್ದರು. ಆ ರುದ್ರಕೋಪದಲ್ಲಿ ಇದ್ದಾಗ ನಾನಾ ವಿಧವಾದ ಶಿಕ್ಷೆ, ಸರ್ಪಗಳಿಂದ ಕಸ್ಸೋದು, ಬೆಟ್ಟಗಳಿಂದ ಥಳಿಸೋದು, ಅಗ್ನಿಗೆ ಥಳಿಸೋದು, ಜಟ್ಟಿಗಳಿಂದ ಗುದಿಸೋದು, ತಾಯಿಯಿಂದ ವಿಷವನ್ನು ಕುಡಿಸೋದು, ಈ ಕಷ್ಟ ಕಾರ್ಪಣ್ಯಗಳನ್ನ ನಮಗೆಲ್ಲ ಹೇಳಿಸಿ ಇದರ ಅನುಭವದ ದಾಟಿಯನ್ನು ನಮಗೆ ಹೇಳ್ತಿದ್ರು ಸರ್. ಆ ಜ್ಞಾನ ಮಾರ್ಗದಿಂದ ನಾವು ಅರ್ಥಕೊಂಡು ನಾವು ಜೀವನ ಮಾಡ್ತಿದ್ವಿ ಸರ್. ನಾಟಕ ಆಡ್ಬಿಟ್ಟು ನಾವು ಮನೆಗೆ ಬಂದಾಗ ದಿನಸಿ ಇಲ್ಲ ಸರ್. ಅಷ್ಟೊತ್ತಿನ ರಾತ್ರಿಯಲ್ಲಿ ಮನೆ ಮನೆಗೆ ಹೋಗಿ ಅನ್ನವನ್ನು ಭಿಕ್ಷೆ ಬೇಡ್ಕೊಂಡು ಮನೆಗೆ ಬಂದು ನಮ್ಮ ಮಕ್ಕಳಿಗೆಲ್ಲ ನಮ್ಮ ತಂದೆ ಬಡಿಸ್ತಿದ್ರು ಸರ್. ನಮ್ಮ ತಾತನ ಕಾಲದಲ್ಲಿ ರಂಗಭೂಮಿ ಕಮ್ಮಿ ಇತ್ತು ಸರ್. ಹಳ್ಳಿಗೆ ಹೋಗೋದು, ಭಿಕ್ಷೆ ಮಾಡೋದು, ನಾಯಿಗಳು ಬ್ಯಾಟೆ ಮಾಡೋದು, ಆ ಬ್ಯಾಟೆ ಮಾಂಸ ತಗೊಬರೋದು, ಅದನ್ನು ಮಕ್ಕಳಿಗೆಲ್ಲ ಬೇಯಿಸಿ ಕೊಡೋದು, ಇಷ್ಟೆಲ್ಲ ಜೀವನ ಮಾಡೋದು. ಹಳ್ಳಹಳ್ಳಿಯಲ್ಲಿ ಬಹಳ ಕಷ್ಟ ಕಾರ್ಪಣ್ಯಗಳಿದ್ದಾಗ ಇವರೇ ಹೋಗಿ ಕೂಲಿ ಮಾಡ್ಕೊಂಡು ಬಂದು ನಮ್ಗೆ ಹಾಕೋದು, ಈ ರೀತಿ ಎಲ್ಲ ಮಾಡಿಕೊಂಡು ಸಾಕ್ತಿದ್ರು ಈ ನಮ್ಮ ತಾತ ನಮ್ಮ ತಂದೆ. ಬಯಲ್ನಾಟಗಳು ಆಗಾಗ ಬಂದಾಗ ಒಬ್ಬರಿಂದ ಕಲ್ತ್ಕೊಂಡು ಅವರಿಂದ ಇನ್ನೊಬ್ರು ಕಲ್ತ್ಕೊಂಡು ಅವರೊಂದು ಗುಂಪು ಮಾಡಿ ಬಯಲ್ನಾಟಗಳನ್ನು ಆಗ ಶ್ರುತಿ ಪೆಟ್ಟಿಗೆ, ಹಾರ್ಮೋನಿ ಇಲ್ಲ ಸರ್, ಶ್ರುತಿಯಿಂದ ಬೆಳಗಾನ ನಾಟಕ ಆಡ್ಕೊಂಡು ಜೀವನ ಮಾಡ್ತಿದ್ರು ಸರ್. ನಮ್ಮ ತಾಯಿ ಗಂಗಮ್ಮ ಅಂತ ಬಹಳ ಕಷ್ಟಪಟ್ಟಳು ಸರ್. ನಮ್ಮ ಏಳು ಜನ ಮಕ್ಕಳಿಗೆಲ್ಲ ಊಟವನ್ನು ಬಡಿಸ್ಬಿಟ್ಟು ತನ್ನ ಹಸ್ಕೊಂಡು ಮನಗ್ತಿದ್ರು ಸರ್, ನೀರು ಕುಡ್ಕೊಂಡು. ಆಗ ಅವಸಾನ ಕಾಲ ಅರ್ಧ ಆಯಸ್ಸಾಯಿತು ಸರ್. ನಲವತ್ತು ವರ್ಷಕ್ಕೆ ಅವರು ತೀರ್ಕೊಂಡ್ರು ಸರ್. ಇಷ್ಟೆಲ್ಲ ನಾವೆಲ್ಲ ಅನುಭವಿಸ್ಕೊಂಡು ನಮ್ಮ ತಾಯಿ ನಮಗೆ ಭಾರಿ ಕಷ್ಟಪಟ್ಟು ಸಾಕಿದ್ರು ಸರ್. ಊಟ ಇಲ್ದೇನೆ ಅವರು ಸತ್ರು ಸರ್.
ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರವಿಡಿದ ಕಲಾಧರೆಯೇ, ಅಮರ ಕಲಾಕೃತಿಯೇ, ಈ ಚಂದ್ರಮನ ಕರವಿಡಿದ ಕಲಾಧರೆಯೇ, ಕಲಾಧರೆಯೇ, ಕಲೆಯೇ ಎನ್ ದೇವಿಯೇ ಬಾರೆ, ಕಲೆಯೇ ಎನ್ ದೇವಿಯೇ ಬಾರೆ, ಬಾಳಂದವ ಆನಂದವ ಕಾವ್ಯಾಸುಧಾ ತಾರೆ, ಕಲೆಯೇ ಎನ್ ರೋಹಿಣ ಬಾರೆ. ಮಾಮರ ಸಂಪಲೆ ಮಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು, ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಘವ ಮರೆಯುವರೇ, ರಾಗದ ಲೀಲೆಯ ಜ್ಞಾನ ತುಂಬಿ ನೀ ನಟನವಾಡಿ ಚೆಲುವೆ, ಕೋಗಿಲೆ ನಿನ್ನ ರೋಹಿಣ ಕಂಡು ನಾಚಿತು, ಕೋಗಿಲೆ ನಿನ್ನ ಕಂಡು ನಾಚಿತು, ಆಡಿ ನಿಂತ ನವಿಲೇ ಕಲೆಯೇ ಎನ್ ರೋಹಿಣ ಭಾರ, ರೋಹಿಣ ಭಾರ, ರೋಹಿಣ ಭಾರ, ರೋಹಿಣ ಭಾರ. ನಮ್ಮ ತಾಯಿ ಸುಮಾರು ಅಕ್ಷರ ಬತ್ತಿದ್ದವು ಸರ್. ನಮಗೆ ಮರಳಿನಲ್ಲಿ ಅಕ್ಷರಗಳನ್ನು ಪಾಠ ಅಭ್ಯಾಸ ಮಾಡಿಕೊಟ್ರು. ನಮ್ಮ ತಾಯಿಗೂ ಸ್ವಲ್ಪ ದೇವರ ನಾಮಗಳು, ಭಜನೆಗಳು, ನಾಟಕ ಆಡೋದು, ಈ ಹಾಡುಗಳೆಲ್ಲ ನಮ್ಮ ತಾಯಿಗೆ ಬರ್ತಿದ್ದವು. ನಮ್ಮನ್ನು ಕುಣಿಸ್ಕೊಳ್ಳೋದು, ಆ ರಂಗಗೀತೆ ಹಾಡುಗಳನ್ನು ಹೇಳೋದು, ನಮಗೆ ಬಾಯ್ಪಾಠ ಮಾಡೋದು, ಹಾಗೀಗೆ ಮಾಡಿಕೊಂಡು ಸಿಂಗಲ್ ಪೆಟ್ಟಿ ಇತ್ತಲ್ಲ, ಆಗ ಸುಮಾರಾಗಿ ನಮ್ಮ ತಂದೆ ಬಂದಾಗ ಒಂದೊಂದು ಹೇಳ್ಕೊಡಿ ಅಂತ ನಮ್ಮ ತಾಯಿ ಹೇಳೋದು. ಹೀಗೆ ಕಲಾಭೂಮಿ ವ್ಯವಹಾರದಲ್ಲಿ ನಮ್ಮ ತಂದೆ ನಮಗೆ ಅಭ್ಯಾಸ ಮಾಡಿಕೊಟ್ರು ಸರ್. ಅಭ್ಯಾಸ ಮಾಡಾದ್ಮೇಲೆ ನಾವು ಹೊರಗಡೆ ಹೋದೋ ಸರ್. ಬಣ್ಣ ಹಾಕಿದಾಗ ನಾವು ಪ್ಲೇಯರ್ ಹಾಡು, ಅವ್ರಿಗೆ ಬಂದದ್ದು ನಮ್ಗೆ ಬಂದದ್ದು ಅಲ್ಲೊಂದು ಹಾಡು ಆಡ್ಬಿಟ್ಟು ನಾವು ಹಾಗೆ ಬರ್ತಿದ್ದೋ. ಆಮೇಲೆ ಈ ಶನಿಮಾತ್ಮೆ ನಾಟಕದಲ್ಲಿ ಬೇಡನ ಪಾತ್ರ ಅಂತ ಕೊಡ್ತಿದ್ರು. ಆ ಬೇಡನ ಪಾತ್ರ ಮಾಡಿಕೊಂಡು ಆಗಾಗ್ಗೆ ಅನುಭವ ಅನುಭವ ಮಾಡಿಕೊಂಡು ನಮಗೆ ದಾಟಿ ಆಯಿತು ಸರ್. ನಮ್ಮ ಈ ರಂಗ ಕಲಾವಿದರು ಯಾವ್ಯಾವ ಹಾಡು ಆಡಬೇಕು, ಯಾವ ನಾಟಕದ ಪದ, ಈ ದೊರೆಯ ಪದ ಯಾವುದು, ಮಂತ್ರಿ ಪದ ಯಾವುದು, ಸೈನಾಧಿಪತಿ ಪದ ಯಾವುದು, ಈ ರೀತಿಯಾಗಿ ಹಾಡುಗಳನ್ನು ನಮಗೆ ಅಭ್ಯಾಸ ಮಾಡಿಕೊಟ್ರು ಸರ್. ಮಾಯಾ ವಿಲಾಸವಿದೆ ಶನಿದೇವ ಮಾಯ ವಿಲಾಸವಿದೇನೋ, ಶನಿದೇವ ಮಾಯ ವಿಲಾಸವಿದೇನೋ. ಕಾಯೋ ಕರುಣಾಳುವೆ ನೀನು, ಕಾಯೋ ಕರುಣಾಳುವೆ ನೀನು, ಈ ಕ್ರೂರ ಮಾಯ ವಿಲಾಸವಿದೇನೋ. ತಂದೆ ನೀನೆಂದು ಮರೆತಿಗೆನೋ ಧೀನರ ಬಂದು, ತಂದೆ ನೀನೆಂದು ಮರೆತಿಹೇನು ಧೀನರ ಬಂದು, ನೊಂದೆ ನಿನ್ನಲ್ಲಿ ಅಪಚಾರ ಮಾಡಿದೆ ನಿಂದು, ನೊಂದೆ ನಿನ್ನಲ್ಲಿ ಅಪಚಾರ ಮಾಡಿದೆ ನಿಂದು, ಕಣ್ತೆರೆದು ಎನ್ನ ಕಾಪಾಡು ದೇವಾ. ಕಣ್ತೆರೆದು ಎನ್ನ ಕಾಪಾಡು ದೇವಾ, ಬಂದೆನೋ ನಿಂದೆನೋ ತಂದೆ ನಿನ್ನಡಿ ನೆಂಬಿ ಮಾಯವಿಲ್ಲ ಸವಿಧೇನೋ. ಬಾಲ್ಯದಲ್ಲಿ ನಾವು ಓದ್ಕೊಂಡು ಸುಮಾರಾಗೆ ಹಾರ್ಮೋನಿಯಂ ನುಡಿಸ್ಕೊಂಡು ಚಿಕ್ಕ ಚಿಕ್ಕ ಪಾತ್ರಗಳೆಲ್ಲ ಮಾಡ್ಕೊಂಡು ಬಂದು ಎಂಟು ವರ್ಷಕ್ಕಂಟ ಸುಮಾರಾಗಿ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ಕೊಂಡು ಹೋಯ್ತಿದ್ದು. ಆಮೇಲೆ ಪ್ರಹ್ಲಾದರ ಪಾತ್ರಕ್ಕೆ ಎಂಟು ವರ್ಷದಲ್ಲಿ ನಮಗೆ ಅಭ್ಯಾಸ ಮಾಡಿದ್ರು ಸರ್. ಸುಮಾರು ವರ್ಷ ಮಾಡ್ಕೊಂಡು ಬಂದು ಪ್ರಹ್ಲಾದನ ಪಾತ್ರ ಆದಮೇಲೆ ಶನಿಮಹಾತ್ಮೆ ನಾಟಕದಲ್ಲಿ ಅಲ್ವಿಕಿ ಪಾತ್ರ, ಶ್ರೀ ಪಾತ್ರ ಮಾಡ್ತಿದ್ದೆ ಸರ್. ಒಂದು ನಾಲ್ಕೈದು ವರ್ಷ ಆಯಿತು. ಆಮೇಲೆ ಹಂಗೆ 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 ಬತ್ತಾ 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 ಮಂತ್ರಿ ಪಾತ್ರ, ಈ ಸೈನಾಧಿಪತಿ ಪಾತ್ರ ಮಾಡ್ಕೊಂಡು ಬರ್ತಿದ್ದ ಮೇಲೆ ಹಾಗಾಗಿ ನಮಗೆ ಏಜ್ ಆಯ್ತಲ್ಲ, ಆವಾಗ ವಿಕ್ರಮ ಪಾತ್ರ ಕೊಟ್ಟರು, ಹರಿಶ್ಚಂದ್ರನ ಪಾತ್ರ ಮಾಡಿದ್ರು. ಈ ರೀತಿಯಾಗಿ ಒಂದೊಂದು ಪಾತ್ರಗಳನ್ನು ನಮ್ಮನ್ನು ನೋಡಿ ಗ್ರೂಪ್ ತಕ್ಕಂತೆ ಪಾತ್ರಗಳನ್ನು ನಮಗೆ ಕೊಡ್ತಿದ್ರು ಸಹ, ಮಾಡ್ತಿದ್ರು ಸಹ. ಪಾತ್ರಗಳನ್ನ ಮಾಡ್ದೋ ಅಲ್ಲಿಂದ ಕೊಡ್ತಕ್ಕಂಥ ಹಣವನ್ನು ನಾವೆಲ್ಲ ಗ್ರೂಪ್ ಸೇರ್ಕೊಂಡಿದ್ರಲ್ಲ ಹಂಚ್ಕೊಂಡು ಮನೆಗೆ ಬಂದಾಗ ನೋಡಿದ್ರೆ ಮನೇಲಿ ಏನೂ ಇಲ್ಲ ಸರ್. ಆದರೆ ನಮ್ಮ ಜೀವನ ಮಾಡಬೇಕಾದ್ರೂ ಆ ಕಾಸು ಎಟಕ್ತಿತ್ತಿಲ್ಲ. ಆದಷ್ಟು ಇದ್ದದ್ದನ್ನು ತಗೊಬರೋದು, ಅದು ಏನಿರ್ತದೋ ಅದರಲ್ಲಿ ನಮಗೆ ಬೇಯಿಸಾಕಿ ನಮ್ಮ ಜೀವನ ನಮ್ಮ ತಂದೆ ತಾಯಿ ಕಾಪಾಡ್ತಿದ್ರು ಸರ್. ಎಷ್ಟೇ ಕಷ್ಟ ಬಂದ್ರೂ ನಾವು ಸಾಗಿಸ್ಬೇಕಾದ್ರೆ ಈ ಕಲೆಯಿಂದಲೇ ಸರ್. ಈ ಬುಡಕ್ಕೆ ಬೇರೆ ನಾವು ಕೆಲಸ ಏನೂ ಮಾಡಿ ನಮ್ಗೆ ಕಲ್ತಿರ್ಲಿಲ್ಲ, ಕೂಲಿ ಮಾಡೋದು ಕಲ್ತಿರ್ಲಿಲ್ಲ, ಇನ್ನೊಂದು ಕೆಲಸಕ್ಕೆ ಹೋಗಿ ನಾವು ಮಾಡಬೇಕು ಅನ್ನತಕ್ಕಂಥ ಅಭ್ಯಾಸ ನಮಗೆ ಬರಲಿಲ್ಲ. ಈ ರಂಗಭೂಮಿ ಇದು ನಮಗೆ ಅಳವಡಿಸ್ಕೊಂತು ಸರ್. ಹಳ್ಳಹಳ್ಳಿಗೆ ಹೋಗೋದು, ನಾಟಕ ಕಲಿಸೋದು, ಅಲ್ಲಿ ತಕ್ಕಂಥ ಜೀವನವನ್ನು ನಾವು ಮಾಡೋದು, ಯಾವ ನಾಟಕ ಕೇಳ್ತಾರೋ ಅಂಥ ನಾಟಕಗಳೆಲ್ಲ ನಾವು ಕಲಿಸ್ಕೊಂಡು ಈ ರಂಗ ಕಲಾವಿದರೆ ಹಾಗೆಯೇ ನಾವು ಈ ಭೂಮಿಯಿಂದಲೇ ನಾವು ಜೀವನ ಮಾಡಬೇಕಾದ್ರೆ ಕಲೆಯಿಂದಲೇ ಸರ್. ಈ ಕಲೆ ಬಿಟ್ಟು ನಾವು ಇನ್ನೊಂದು ಯಾವುದು ನಾವು ಅಭ್ಯಾಸ ನಾವು ಕಲೀಲಿಲ್ಲ ಸರ್. ಮತ್ತೊಂದು ಯಾವುದು ನಮಗೂ ಬರಲೂ ಇಲ್ಲ. ಈ ಕಲೆಯೇ ನಮಗೆ ಒಂದು ದಾರಿ ಮಾರ್ಗ. ಮುತ್ತು ಕಂಡೇ ನಮ್ಮ ನಾನೊಂದ ಮೂಗಿನಲ್ಲಿರುವೋ ನತ್ತು ಕಂಡೇ ನಮ್ಮ ನಾನೊಂದ. ಒಂದು ವರ್ಣಾದ ಮುತ್ತು ಓಂಕಾರದೊಳಗಿತ್ತು, ಒಂದು ವರ್ಣಾದ ಮುತ್ತು ಓಂಕಾರದೊಳಗಿತ್ತು, ಎರಡು ವರ್ಣದ ಮುತ್ತು ಎಡಬಾಲದೊಳಗಿತ್ತು, ಎರಡು ವರ್ಣದ ಮುತ್ತು ಎಡಬಾಲದೊಳಗಿತ್ತು. ಮುತ್ತು ಕಂಡೆ ನಮ್ಮ ನಾನೊಂದ ಮೂಗಿನಲ್ಲಿರುವ ನತ್ತು ಕಂಡೆ ನಮ್ಮ ನಾನೊಂದ. ನಾಟಕ ಆಡ್ಬಿಟ್ಟು ಸರ್, ನಾಟಕ ಆದ ಆಡ್ದ ಊರಿನಲ್ಲಿ ಏನೂ ಇರಲಿಲ್ಲ, ನಾಟಕದ್ರು ಅಂತ ಗೊತ್ತಾಯ್ತಿತ್ತು ಸರ್. ಬೇರೆ ಊರಿಗೆ ಹೋದ್ರೆ ನಮಗೆ ಬೈಯೋರು ಸರ್, ಇಷ್ಟು ಗಾತ್ರ ಇದೆಯೇ, ನೀನು ಇಷ್ಟು ಹಿಂಗಿದೆಯೇ, ನೀನು ಕೂಲಿ ಮಾಡ್ಕೊಂಡು ಜೀವನ ಮಾಡೋಕ್ಕಾಯ್ಕಿಲ್ವಾ, ನೀನು ಸಿಗಿದ್ರೆ ಎರಡಾಳಾಯ್ತೀಯ, ನೀನು ಹಂಗೆ ಹಿಂಗೆ ಕೆಟ್ಟ ಮಾತುಗಳೆಲ್ಲ ಬಹುದು ನಮ್ಮನ್ನೆಲ್ಲ ಇದು ಮಾಡ್ಕೊಂಡು ಜೀವನ ಮಾಡ್ಬೇಕಾದ್ರೆ ಅವ್ರ ಪಕ್ಕದಿರೋರು ಮನೆಯವರು ಕೊಡ್ತಿತ್ತಿಲ್ಲ ಸರ್ ಅವ್ರ ಮಾತು ಕೇಳಿ. ಆವಾಗ ಇನ್ನೊಂದು ಬೀದಿಗೆ ಹೋದ್ರು ಆವಾಗ ಏನೋ ಕೊಟ್ಟದ್ದು ಏನೋ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಅನಾಥರ ಸಹ ಹೆಂಗಸರು ಅಷ್ಟೇ ಗಂಡಸರು ಅಷ್ಟೇ, ಯಾರು ಸಿಕ್ಕಲಿ ಕೂಲಿ ಮಾಡಿ ಬನ್ನಿ, ಅದು ಮಾಡಿ ಬನ್ನಿ ಅಂತ ಗಂಡಸರು ಹೇಳೋದು ಹೆಂಗಸರು ಹೇಳೋದು. ಈ ರೀತಿಯಾಗಿ ಕಷ್ಟ ಕಾರ್ಪಣ್ಯಗಳನ್ನು ಜಾಸ್ತಿ ನಮಗೆ ಕೊಟ್ಟವರು. ಕೂಲಿ ಮಾಡಬೇಕಾದ್ರೂ ನಮಗೆ ಕಷ್ಟ. ಅಲ್ಲಿ ಭಿಕ್ಷೆ ಮಾಡ್ಕೊಂಡು ನಾವು ಪೆಟ್ಟಿ ನುಡಿಸ್ಕೊಂಡು ನಾವು ಭಿಕ್ಷೆ ಮಾಡ್ತಾ ಇದ್ರುವೆ ಇಷ್ಟು ಗಾತ್ರ ಇದರಲ್ಲಿ ಏನು ದೇಹ ನೀವು ಸಾಕ್ಬೇಕಾದ್ರೆ ಇದ್ರಲ್ಲೂ ಸಾಕ್ಬೇಕಾ, ಇದ್ರಲ್ಲೂ ಜೀವನ ಮಾಡಬೇಕಾ, ಬನ್ನಿ ಕೂಲಿ ಮಾಡಿ ನಾವು ಕೊಡ್ತೀವಿ ಬನ್ನಿ ಹಿಂಗೆಲ್ಲ ಕರೀರು ಸರ್. ನಮ್ಮ ಉತ್ತರ ನಮಗೇನು ಕೇಳ್ತಿತ್ತಿಲ್ಲ ಅವರು. ಅವರು ಅನುಕೂಲತೆ, ಅವರು ಜೀವನಕ್ಕೆ ಅವರ ಆಧಾರ ಚೆಂದಾಗಿತ್ತಲ್ಲ ಸರ್. ನಮ್ಮ ಮಾತು ಅವ್ರಿಗೆ ಗಮನ ಇರಲಿಲ್ಲ, ಪ್ರೀತಿ ಇಲ್ಲ, ವಾತ್ಸಲ್ಯ ಇಲ್ಲ. ಏ ಆ ಜನಾಂಗ ಹಿಂಗವ್ರೆ, ಅವ್ರ ವೃತ್ತಿಲಿ ಬಂದವ್ರೆ, ಅವ್ರು ಕೇಳಕ್ಕೆ ಬಂದವ್ರೆ, ಅವ್ರಿಗೇನೋ ಕೊಟ್ಟು ಕೊಡ್ಸು ಅನ್ನತಕ್ಕಂಥ ಕನಿಕರ ಉಳ್ಳವರು ಇರಲಿಲ್ಲ ಸಹ. ಆಗ ಯಾರೂ ಇರಲಿಲ್ಲ ಸಹ. ಬಹುಕಾಲದಿಂದಲೂ ಸಹ ಕಲಾ ಜೀವನ ಮಾಡಿಕೊಂಡು ಈ ವೃತ್ತಿಲೇ ನಾವು ಕಾಲ ಮಾಡ್ಕೊ ಬಂದ ಸಹ. ನಮ್ಮನ್ನು ನೀನೇ ಅಂತಕ್ಕಂಥ ಸಾಕೋ ಜನ ನಮಗೆ ಯಾರೂ ಇಲ್ಲ ಸಹ. ಈ ತಾಯಿಂದಲೇ ನಾವು ಜೀವನ ಮಾಡ್ಕೊಂಡು ಬಂದಿದ್ದೀವಿ. ಅವಸಾನ ಕಾಲದಲ್ಲೇ ಆಗಲಿ ಮೃತ್ಯುವೇ ಆಗಲಿ ಈ ತಾಯಿಂದಲೇ ನಾವು ಹೋಗಬೇಕೇ ವಿನಃ ಇನ್ನೊಂದು ನಮಗೆ ದಾರಿ ಇಲ್ಲ ಸಹ, ತೋರ್ತಾ ಇಲ್ಲ. ಈ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನು ಹೋಗಲಾಡಿಸ್ಕೊಂಡು ಈ ತಾಯಿಂದಲೇ ನಾವು ಏನು ಅನ್ನಗತ ಒಂದು ತುತ್ತು ಪ್ರಸಾದವನ್ನು ತಿನ್ಕೊಂಡು ಏನೋ ಕಾಲ ತಳ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಇಷ್ಟಲ್ದೇ ಇನ್ಯಾವುದು ದಾರಿ ಮಾರ್ಗ ನಮಗಿನ್ನೇನೂ ಇಲ್ಲ ಸರ್.
ನಮಗೆ ಏಜಾಯಿತು, ನಾವು ರಂಗಭೂಮಿಯಿಂದ ಜೀವನ ಮಾಡ್ಕೊಂಡು ಕಾಲ ತಳ್ತಿದ್ದೋ. ನಮ್ಮ ಮಕ್ಕಳು ಮದುವೆ ಮಾಡ್ದೋ, ಅವ್ರಿಗೂ ಜಮೀನಿಲ್ಲ, ಅವರು ಕೂಲಿ ನಾಲಿ ಮಾಡಬೇಕು. ಈಗಿನ ಕಾಲಕ್ಕೆ ತಕ್ಕಂತೆ ಜೀವನ ಮಾಡ್ಕೊಂಡು ಕಾಲ ಮಾಡ್ಕೊಂಡು ಹೋಯ್ತವ್ರೆ ಸರ್. ಮೊಮ್ಮಕ್ಕಳು ಓದಿಸ್ತಾವ್ರೆ, ಅವ್ರಿಗೆ ಅಷ್ಟೋ ಇಷ್ಟೋ ಕೊಟ್ಟು ಓದ್ತಾವ್ರೆ, ವಿದ್ಯಾವಂತರು ಮಾಡ್ತಾವ್ರೆ. ಈ ರೀತಿ ಇರೋದ್ರಿಂದ ಮುಂದೆ ಅವ್ರ ಜೀವನಾಂಶಕ್ಕೆ ಏನು ಮಾಡಬೇಕು, ಎಂತ ಮಾಡಬೇಕು ಅಂತಕ್ಕಂಥ ಅನುಭವದ ಆಟಗಳನ್ನು ನಾವೆಲ್ಲ ಹೇಳ್ಕೊಡ್ತಾ ಇದ್ದೀವಿ ಸರ್. ಅವರಿಗೆಲ್ಲ ದಾರಿ ಮಾರ್ಗ ನಾವು ಹೇಳ್ಕೊಡ್ತಾ ಇದ್ದೀವಿ ಸರ್. ನಾಟಕನೂ ಹೇಳ್ಕೊಡ್ತಾ ಇದ್ದೀವಿ ಸರ್. ಮಕ್ಕಳಿಗೆ ಇಷ್ಟೆಲ್ಲ ನಾವು ಕೂಲಿ ಮಾಡಿಕೊಂಡು ಓದಿಸ್ಕೊಂಡೇ ಇದ್ರೂ ವಂಶ ಪರಂಪರೆಯಿಂದ ಬಂದಿರತಕ್ಕಂಥ ಈ ವೃತ್ತಿ ಇಲ್ಲಿಗೆ ಹಾಳಾಗಬಾರ್ದು, ಈ ಕಲೆ ತಾಯಿನೂ ಇರಲಿ ಅಂದ್ಕೊಂಡು ಮಕ್ಕಳಿಗೆಲ್ಲ ಆದಷ್ಟು ಅನುಭವದ ಆಟಗಳನ್ನು ಕಲೆ ಬಗ್ಗೆ ಹೇಳ್ಕೊಡ್ತಾ ಇದ್ದೀವಿ ಸರ್. ಬಂದದ್ದು ಅವ್ರ ಹಣೆ ಬರ ಏನಿದ್ದದೋ, ಅವ್ರ ವೃತ್ತಿ ಏನಿದ್ದದೋ, ಆದರೂ ಅದನ್ನು ಮಾಡಿದ್ರೂ ಮಾಡ್ಬೋದು, ಇಲ್ಲ ಆ ಕಾಲಕ್ಕೆ ತಕ್ಕಂತೆ ಅವ್ರ ಜೀವನ ಏನಾರ ಮಾಡ್ಕೊಂಡು ಹೋಗ್ಲಿ ಅಂತ ಸಹ ಈ ತಾಯ ಬಿಡಬಾರ್ದು ಅಂತ ಮಕ್ಕಳಿಗೆ ಆಧಾರವಾಗಿ ಆ ಶಾರದಾಂಬ ದೇವಿ ಕಲೆಯನ್ನು ಹೇಳ್ಕೊಡ್ತಾ ಇದ್ದೀವಿ ಸರ್. ಮಕ್ಕಳು ನಿಮ್ಮ ಕಾಲಕ್ಕೆ ಸಾಕು, ನಮ್ಗೆ ಬೇಡ ಅಂತಾರೆ ಸರ್. ಆದಷ್ಟು ಒಬ್ಬ ಮಗ ಕಲ್ತ್ಕೊಂತಾನೆ ಸರ್. ನಾಳೆ ದಿವಸ ಏ ಅವನಿಗೆ ಬುದ್ಧಿ ಬರೋ ಜ್ಞಾನ ನಿನಗೂ ಬರ್ಬೋದು, ಕಲೀರಪ್ಪ, ಹೀಗೆ ಇರೋಲ್ಲ, ಈ ಸರಸ್ವತಿ ತಾಯಿ ಬಿಡಲ್ಲ ಕೈ, ಇದು ಬೆಳಕಿಗೆ ಬರುತ್ತೆ, ಹಿಂದಿಗೆ ಬಿಡಬೇಡ್ರಪ್ಪ ಅಂದ್ಬಿಟ್ಟಿದ್ದೆ. ಒಬ್ಬ ಇಲ್ಲದ್ರು ಒಬ್ಬ ಕಲಿತಾವನೆ ಸರ್. ಹೆಣ್ಣು ಮಕ್ಕಳು ಮಾತಾಡ್ತಾರೆ ಸರ್, ಇನ್ನು ಅವರು ವೃತ್ತಿ ಇನ್ನೇನು ಇಲ್ಲ ಸರ್, ಕೂಲಿ ಮಾಡೋದು, ನಮ್ಮ ಗಂಡಸರಿಗೆ ಮಕ್ಕಳಿಗೆ ಏನು ಬೇಕೋ ಜೀವನಕ್ಕೆ ಬೇಯಿಸಾಕೋದು ಮಾಡೋದು. ನಾವು ಡ್ರಾಮಾ ಆಡ್ಕೊಂಡು ಮನೆಗೆ ಬಂದಾಗ ಏನೂ ಇಲ್ವಲ್ಲ ಬೈತಾರೆ ಸರ್, ಹೊಟ್ಟೆ ಉರಿತದೆ ಸರ್. ಮಕ್ಕಳು ಸಾಕಬೇಕಾದ್ರೆ ಅವ್ರಿಗೂ ಕಷ್ಟ ಇಲ್ವ ಸರ್? ಕಣ್ಣೀರು ಹಾಕೊಂಡು ಅವ್ರ ಗೋಳು ನೋಡೋಕ್ಕಾಗಲ್ಲ ಸರ್ ಟೈಮ್ನಲ್ಲಿ. ಅವರು ತಾಯಿಗೆ ಸಮಾನ ಸರ್. ಮಕ್ಕಳಿಗೆ ಬೇಯಿಸಾಕಬೇಕಾದ್ರೆ ಒಂದು ಮಕ್ಕಳನ್ನ ನೋಡಬೇಕಾದ್ರೂ ಅಷ್ಟಿಷ್ಟು ಕಷ್ಟ ಅಲ್ಲ ಸರ್. ನಾವು ಊಟ ಮಾಡಬೇಕಾದ್ರೂ ಆ ಕಣ್ಣೀರು ನಮ್ಮ ಮೈ ಮೇಲೆಲ್ಲ ಹರಿತಿತ್ತು ಸರ್. ಏನಿ ಚಿಂತೆ ಮೌನವಾಂತೆ, ನೀನು ಸೂರ್ಯನೊಳ್ಳು ವರಮಾತೆ ಮಾತೆ. ವಿಷವಾನೀಯಲು ಹಸುವಿಗೆ ಮೋಸವೋ ಶಿಶುವಿಗೆ ಮೋಸವೋ, ವಸುದೆಯೊಳ್ಬಾರದೆ ಶಶಿಮುಖಿಯೇ. ಎಂದಿದ್ದರು ಎನ ಒಂದಿನ ಮೃತ್ಯೋ ಅಮ್ಮ, ಎಂದಿದ್ದರು ಎನ ಒಂದಿನ ಮೃತ್ಯು ಬಂದೊದಗುವುದು ತಿಳಿ ನಿಜವೋ, ತಂದೆ ತಾಯಿ ಹರಿ ಎಂದರಿತಿಹೇನ.
ತಂದೆ ತಾಯಿ ಹರೆ ಎಂದರಿತಿಗೆನ ಎಂದೆಂದಿಗೂ ಮನ ಗುಂದದಿರವು ಮಾತೆ. ಎಂದೆಂದಿಗೂ ಮನ ಗುಂದದಿರವು ಮಾತೆ, ಏನಿ ಚಿಂತೆ ಮೌನವಾಂತೆ, ನೀನು ಸೂರ್ಯನೊಳ್ಳು ವರ ಮಾತೆ ಮಾತೆ. ನಮ್ಮ ವಂಶಪರಂಪರೆ ಕಲೆ ಕಲೆಲೇ ಬಂದಿರತಕ್ಕಂಥ ಜನಾಂಗ. ಕೂಲಿ ಮಾಡಕ್ಕೆ ಹೋದ್ರೂ ಈ ಕಲೆಲೇ ಇದ್ದವರು. ಈ ಸಾಂಸ್ಕೃತಿಕ ಕಲೆ ಅನ್ನತಕ್ಕಂಥದ್ದು ಒಂದು ಜ್ಯೋತಿ ಸ್ವರೂಪ ಇದ್ದಂಗೆ ಸರ್, ಒಂದು ಬೆಳಕಿದ್ದಂಗೆ. ಈ ಬೆಳಕಿನಲ್ಲಿ ಯಾರು ಮಹಾನುಭಾವ ತಿಳಿದು ಅದನ್ನು ಅರ್ಥ ಮಾಡ್ಕೊಂಡಿರ್ತಾನೋ ಯಾವ ಕೊರತೆನೂ ಬರಲ್ಲ ಸರ್. ಈ ರೀತಿ ಇರೋದ್ರಿಂದ ಆ ಕಲೆಯ ಮಾತೆಯನ್ನು ಭಕ್ತಿ ಭಾವದಿಂದ ಅದನ್ನು ತಿಳಿದು ಯಾರು ಅದ್ರ ಹೃದಯದಲ್ಲಿ ಇಟ್ಕೊಂಡು ಅವರು ಜೀವನ ಮಾಡ್ತಾರೋ ಅಂತ್ಯರಿಗೆ ಆ ತಾಯಿ ಕೈ ಬಿಡಲ್ಲ ಸರ್. ಎಂಬತ್ತೊಂದು ವರ್ಷ ವಯಸ್ಸಾದರೆ ನಾನು ಈ ಕಲಾದೀವಿಯಲ್ಲಿ ಜೀವನ ಮಾಡಬೇಕು ಅಂತ ನನ್ನ ಆಸೆ ತುಂಬಿ ತುಳುಕ್ತಾ ಇದೆ ಸರ್. ಇಂಥದನ್ನು ನಾವು ಅರ್ಥಕೊಂಡು ಬಾಳಿದಾಗ ಆ ತಾಯಿ ನಮ್ಮನ್ನು ಖಂಡಿತವಾಗಿಯೂ ಕೈ ಬಿಡೋಕ್ಕಿಲ್ಲ ಸರ್. ನಾನು ಏಜಾದ್ರೂ ನಾನು ಆ ತಾಯಿ ಸೇವೆ ಈಗಲೂ ಮಾಡ್ತಾ ಇದ್ದೀನಿ ಸರ್, ಈಗಲೂ ಮಾಡ್ತಾ ಇದ್ದೀನಿ. ಜನ ನನ್ನ ಅಪೇಕ್ಷೆ ಮಾಡ್ತಾರೆ ಸರ್, ಪ್ರೀತಿ ಅದೇ ನಮ್ಮನ್ನು ನೋಡ್ತಾ ಅವ್ರೆ. ಈ ಕಲೆ ಬಗ್ಗೆ ಪ್ರೀತಿ ವಾತ್ಸಲ್ಯ ನಾವು ಕಳಿಸಿರ್ತಕ್ಕಂಥ ಗ್ರಾಮಗಳಲ್ಲಿ ನಮಗೊಂದು ಮನ್ನಣೆ ಕೊಡ್ತಾವ್ರೆ. ನಮ್ಮ ಜೀವನಕ್ಕೆ ಏನು ಬೇಕೋ ಆಧಾರ ಒಂದಿಷ್ಟು ಕೊಟ್ಟು ನಮ್ಮನ್ನು ನೋಡ್ತಾವ್ರೆ ಸರ್. ಈ ರೀತಿಯಾಗಿ ನೀನು ಈ ಥರ ಹಾಡಬೇಕು, ಈ ಥರ ಇದನ್ನು ಭಕ್ತಿ ಭಾವದಿಂದ ಮಾಡಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ಈ ನಾಟಕದ ಇರತಕ್ಕಂಥ ಸ್ಟೋರಿನ ಅರ್ಥ ಮಾಡಿಕೊಂಡು ನಾವು ಜೀವನ ಮಾಡಬೇಕು, ಈ ಕಲೆಯನ್ನು ಯಾವ ರೀತಿ ನಾವು ಬೆಳಕಿಗೆ ತರಬೇಕು ಅನ್ನತಕ್ಕಂಥದ್ದನ್ನು ಅರ್ಥಕೊಂಡು ನೀವು ಕಲೀರಪ್ಪ, ಹಾಡಿ ಕಲೆಯನ್ನು ಬೆಳಗಿ ಆ ಸರಸ್ವತಿಯನ್ನು ನೆನೆದು ನಾವು ಜೀವನ ಮಾಡೋಣ, ಅವಳು ಸ್ಮರಣೆ ಮಾಡೋಣ, ನಮ್ಮ ಮುಕ್ತಿಗೆ ಆ ತಾಯೇ ಕಾರಣ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಸರ್. ನಾವು ಕಲಾವಿದರು, ಕಲಾವೃತ್ತಿಯೇ ನಮ್ಮ ಜೀವನ, ಈ ಜೀವನವೇ ನಮಗೆ ಆಧಾರ. ಈ ಆಧಾರದಲ್ಲಿ ತಿಳಿದರ ಮಟ್ಟಿಗೆ ನಾನು ಹೇಳಿದ್ದೀನಿ. ಎಲ್ಲರಿಗೂ ನನ್ನ ವಂದನೆಗಳು. ಮಂಗಳೋ ಮಂಗಳೋ ರಾಘವನಿಗೆ ಮಂಗಳೋ ಮಂಗಳೋ ಮಂಗಳೋ. ಮಾಗೋಟಿ ಪುರದೋಳು ಸ್ಥಿರವಾಗಿ ನೆಲೆಸಿರುವ, ಮಾಗೋಟಿ ಪುರದೋಳು ಸ್ಥಿರವಾಗಿ ನೆಲೆಸಿರುವ ಕರುಣಾಸಾಗರ ನೀನೇ ಕಂಜದಳಾಕ್ಷ, ಕರುಣಾಸಾಗರ ನೀನೇ ಕಂಜದಳಾಕ್ಷ. ಮಂಗಳೋ ಮಂಗಳೋ ರಾಘವನಿಗೆ ಮಂಗಳೋ ಮಂಗಳೋ ಮಂಗಳೋ. ದುರುಳ ದೈತ್ಯರ ಬಾಧೆ ಅಂಜಾದೆ ಬಾಲಕ, ದುರುಳ ದೈತ್ಯರ ಬಾಧೆ ಅಂಜಾದೆ ಬಾಲಕ, ಹರಿ ನೀನೇ ಗತಿ ಎಂದು ಮೊರೆಯಿಡಲೋ. ಹರಿ ನೀನೇ ಗತಿ ಎಂದು ಮೊರೆಯಿಡಲೋ. ಭರದಿ ಸ್ತಂಭದಿ ಬಂದು ಧುರುಳ ದೈತ್ಯನ ಕೊಂದೆ, ಭರದಿ ಸ್ತಂಭದಿ ಬಂದು ಧುರುಳ ದೈತ್ಯನ ಕೊಂದೆ, ಕರುಣಾಸಾಗರ ನೀನೇ ಕಂಜದಳಾಕ್ಷ, ಕರುಣಾಸಾಗರ ನೀನೇ ಕಂಜದಳಾಕ್ಷ. ಮಂಗಳೋ ಮಂಗಳೋ ರಾಘವ ನೀಗೆ ಮಂಗಳೋ ಮಂಗಳೋ ಮಂಗಳೋ.
ಆನಂದೂರು ಕೊಪ್ಪಲಿನ ನಾಟಕದ ಮೇಷ್ಟ್ರು ವೆಂಕಟಸ್ವಾಮಪ್ಪ ಅವರೊಂದಿಗೆ ಆತ್ಮೀಯ ಮಾತುಕತೆ ಕೇಳಿದಿರಿ. ಇವರನ್ನ ಮಾತನಾಡಿಸಿದವರು ಅಬ್ದುಲ್ ರಶೀದ್.
ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮ ಕೇಳಿದಿರಿ. ನಿರ್ಮಾಣ ನೆರವು ಜಿಎನ್ ಮಂಜುನಾಥ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ, ಮೈಸೂರು ಕೇಂದ್ರದ ಕೊಡುಗೆ.